ಹೆಮ್ಮಿಗೆ ಪಂಚಾಯತಿ ವ್ಯಾಪ್ತಿಗೆ ಬರುವ talakadu ಜಲಧಾಮದ ಮಾಲೀಕರಾದ ನಾರಾಯಣರವರು ಪರಿಸರ ಮಾಲಿನ್ಯ ಅಧ್ಯಯನದ ಒಂದು ಕಾ ಒಂದು ಅದಕ್ಕೆ ಸಂಬಂಧಪಟ್ಟಂಥ ಜಾಗ ಇವತ್ತು ರೆಸಾರ್ಟ್ ಆಗಿ ಮಾರ್ಪಾಟಾಗಿದೆ. ಒಂದು ಎರಡನೇದಾಗಿ ಬಿ ಶೆಟ್ಟಳ್ಳಿ ವ್ಯಾಪ್ತಿಗೆ ಬರುವ ಮುಡುಕ್ತಾರೆ ಸ್ನಾನಘಟ್ಟದ ಪಕ್ಕದಲ್ಲಿರುವ ಒಂದು ರಿಸೆಪ್ಷನ್ ಜಾಗ ಹಿಂದೆ ಒಬ್ಬ ಅದು ದಲಿತರ ಜಾಗ, ಅದನ್ನು ಪರ್ಚೇಸ್ ಮಾಡ್ಕೊಂಡು ಆ ಜಾಗದಲ್ಲಿ ರಿಸೆಪ್ಷನ್ ಮಾಡ್ಕೊಂಡಿದ್ದಾನೆ. ಆ ರಿಸೆಪ್ಷನ್ ಜಾಗ ನದಿಯ ತೀರನ ಅಟ್ಯಾಚ್ ಮಾಡ್ಕೊಬಿಟ್ಟಿದೆ. ಅಲ್ಲಿನ ರೈತರುಗಳು ಯಾರು ಓಡಾಡಕ್ಕಂತೂ ಆಗಲ್ಲ, ಒಂದು ಸ್ಕೂಟ್ರು ಸಹ ತಗೊಂಡು ಹೋಗೋಕ್ಕಾಗಲ್ಲ. ಅಂಥ ಜಾಗದಲ್ಲಿ ಆ ಕಡೆ ವ್ಯವಸಾಯ ಹೆಂಗೆ ಮಾಡಬೇಕು? ಎತ್ತಿನ ಗಾಡಿ ಓಡಾಡೋಕ್ಕಾಗಲ್ಲ, ಟ್ರ್ಯಾಕ್ಟರ್ ಓಡಾಡೋಕ್ಕಾಗಲ್ಲ. ಆ ಜಾಗನೇ ಮುಚ್ಚಾಕ್ಬಿಟ್ಟಿದ್ರು. ನಾವೊಂದು ಸ್ವಲ್ಪ ದಿನ ಗಲಾಟೆ ಮಾಡಿದ್ಮೇಲೆ ಅದನ್ನು ತೆಗೆದ್ರು, ಓಡಾಡೋಕೆ ತೆಗೆದಿದ್ದಾರೆ. ಆದರೆ ಅದು ಸಂಪೂರ್ಣ ಮುಳುಗು ಪ್ರದೇಶ. ನದಿ, ಕಾವೇರಿ ನದಿ ನೀರು ಏನಾರು ಬಂದರೆ ಅದು ಸಂಪೂರ್ಣವಾಗಿ ಮುಳುಗೋಗುತ್ತೆ. ಅಲ್ಲಿ ಕಟ್ಟಿರೋ ಜಾಗಕ್ಕೆ ನಮ್ಮ ಪಂಚಾಯತಿ ಬಿ ಶೆಟ್ಟಳ್ಳಿ ಪಂಚಾಯತಿ ವ್ಯಾಪ್ತಿಯಿಂದ ಯಾವುದೇ ರೀತಿ ಕಟ್ಟಡದ ಲೈಸೆನ್ಸ್ ತಗೊಂಡಿಲ್ಲ. ಹಾಗಿದ್ರೂ ಕಟ್ಟಡನ ಕಟ್ಟಿದ್ದಾರೆ. ಜೊತೆಗೆ ಸಂಬಂಧಪಟ್ಟ ಕೆ ಇ ಬಿ ಇಲಾಖೆಯಿಂದನೂ ಯಾವುದೇ ರೀತಿ ಪರ್ಮಿಷನ್ ತಗೊಳ್ದೇನೆ ಕರೆಂಟ್ನು ಸಹ ತೆಗೆಸ್ಕೊಬಿಟ್ಟಿದ್ದಾರೆ. ಅದು ಯಾವ ರೀತಿ ತಗೊಂಡಿದ್ದಾರೆ ನಮ್ಗೆ ಗೊತ್ತಿಲ್ಲ. ಅದು ಅಧಿಕಾರಿಗಳೇ ಕೊಡಬೇಕು. ಅದಕ್ಕೆ ಮಾಹಿತಿ ಹಕ್ಕೆಲ್ಲ ಅವ್ರಿಗೂ ಹಾಕಿದ್ದೀವಿ, ಅವ್ರು ಉತ್ತರ ಕೊಡಬೇಕು. ಅದಕ್ಕೆ ಕೊಟ್ಟ ಮೇಲೆ ಅದನ್ನು ನಿಮಗೆ ತಿಳಿಸ್ತೀನಿ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಜಿಲ್ಲಾ ಪಂಚಾಯತ್ ಆಫೀಸ್ಗೆ ನಾವು ಕಂಪ್ಲೇಂಟ್ ಮಾಡಿದ್ವು. ಇಲ್ಲಿ ಹಗಲು ರಾತ್ರಿ ಎಂದೇ ನೈಟಲ್ಲಿ ಬೋಟೆಲ್ಲ ಓಡಾಡುತ್ತೆ, ಸೌಂಡ್ ಇದೆ, ಜಿ ಡಿ ಜೆ ಸಿಸ್ಟಮಲ್ಲಿದೆ. ಸುಮಾರು ಆ ಬೋಟಲ್ಲಿ ಒಂದು ಐವತ್ತು ಜನ ಕೂತ್ಕೋತಾರೆ. ಆ ಐವತ್ತು ಜನಕ್ಕೆ ಅಲ್ಲಿ ಆರ್ಕೆಸ್ಟ್ರಾ ಸಿಸ್ಟಮ್ ಇದೆ, ಊಟ ತಿಂಡಿ ಕಾಫಿ ಎಲ್ಲ ಥರ ವಗೈರೆಗಳು ಇದೆ, ವಿತ್ ಡ್ಯಾನ್ಸು ಸಹ ಮಾಡ್ತಾರೆ ಅಲ್ಲಿ. ಅಲ್ಲಿಂದ ನೀರು ತುಂಬ ಕಲ್ಮಶವಾಗ್ತಾ ಇದೆ. ಅದ್ರ ಪಕ್ಕದಲ್ಲೇ ನಮ್ಮೂರಲ್ಲಿ ಒಂದು ತೆಪ್ಪದ ಮಂಟಪ ಅಂತಿದೆ, ಅಲ್ಲಿ ಒಂದು ಜಾಕ್ವಾಲ್ ಇದೆ. ಆ ಜಾಕ್ವಾಲಿಂದ ಸುಮಾರು ಎಪ್ಪತ್ತು ಹಳ್ಳಿಗೆ ಕುಡಿಯೋ ನೀರು ಸರಬರಾಜಾಗ್ತಾ ಇದೆ. ಆ ನೀರು ಶುದ್ಧ ಅಶುದ್ಧವಾಗಿದೆ, ಶುದ್ಧವಾಗಂತೂ ಇಲ್ಲ. ಅದಕ್ಕೆ ಸಂಬಂಧಪಟ್ಟ ಪ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ನಮಗೆ ಲೆಟರ್ ಕೊಟ್ಟಿದ್ದಾರೆ, ಸೊ ಆ ನೀರು ಕಲ್ಮಶವಾಗಿದೆ ಅಂತ.